ಜೈ ಶ್ರೀಮಾತಾ. ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರವೀಣ್ ರಾವ್. ಇವತ್ತು ಪವಿತ್ರ ಗಂಗೆ ಶಾಪದ ಹಿಂದಿನ ಕಥೆಯನ್ನು ತಿಳಿದುಕೊಳ್ಳೋಣ. ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಾಧ್ಯವಾದಷ್ಟು ಶೇರ್ ಮಾಡಿ. ಮೇನಾ ದೇವಿ ಮತ್ತು ಹಿಮವಂತ ರಾಜನಿಗೆ ಮೂವರು ಮಕ್ಕಳು. ದೊಡ್ಡವಳು ಗಂಗೆ, ಕಿರಿಯವಳು ಪಾರ್ವತಿ ಮತ್ತು ಮಗ ಮೈನಾಕ ಪರ್ವತ. ಕಾರಣಾಂತರದಿಂದ ಗಂಗೆ ಬಾಲ್ಯದಲ್ಲಿಯೇ ದೇವಲೋಕಕ್ಕೆ ಹೋದಳು. ಆದರೆ ಮತ್ತೆ ಭೂಮಿಗೆ ಇಳಿದು ಬರಬೇಕಾದ ಸಂದರ್ಭ ಒದಗಿತು. ಬಾಲಕಿಯಾಗಿದ್ದ ಗಂಗೆ ದೇವಲೋಕದಲ್ಲಿ ಹಿಮ ಹಾಯಾಗಿ ಇದ್ದಾಗ ಒಮ್ಮೆ ಭೂಲೋಕಕ್ಕೆ ಬಂದು ನದಿ ತಟದಲ್ಲಿ ಆಟವಾಡುತ್ತಿದ್ದಳು. ಈ ಸಂದರ್ಭದಲ್ಲಿ ಋಷಿ ದುರ್ವಾಸರು ಸ್ನಾನ ಸಂಧ್ಯಾವಂದನೆ ಮಾಡಲು ನದಿಗೆ ಬಂದಿದ್ದರು. ಎಲ್ಲ ಮುಗಿಸಿ ಇನ್ನೇನು ಹೊರಡಬೇಕು ಎನ್ನುವಾಗ ದುರ್ವಾಸರು ಧರಿಸಿದ್ದ ಸ್ನಾನದ ಪಂಚೆ ಗಾಳಿಯಲ್ಲಿ ಹಾರಿ ನೀರಿನಲ್ಲಿ ತೇಲಿ ಹೋಗುತ್ತಿತ್ತು. ಅದನ್ನು ಹಿಡಿಯಲು ದುರ್ವಾಸರು ಪ್ರಯತ್ನಪಟ್ಟರು, ಕೈಗೆ ಸಿಗಲಿಲ್ಲ. ಆಡುತ್ತಿದ್ದ ಬಾಲಕಿ ಗಂಗೆಗೆ ದುರ್ವಾಸರ ಪರದಾಟ ನೋಡಿ ನಗು ಬಂದಿತು. ತಡೆಯಲು ಎಷ್ಟೇ ಪ್ರಯತ್ನಿಸಿದರೂ ಆಗದಾಗ ಜೋರಾಗಿ ನಕ್ಕಿದಳು. ಅವಳ ನಗು ನೋಡಿ ದುರ್ವಾಸರಿಗೆ ಬಂದು, ನನ್ನ ಸ್ನಾನದ ಬಟ್ಟೆ ನೀರಿನಲ್ಲಿ ಹೋಗುತ್ತಿದ್ದರೆ ನನ್ನ ಸ್ಥಿತಿ ನೋಡಿ ಚಿಕ್ಕ ಹುಡುಗಿ ನಗುತ್ತಿದ್ದಾಳಲ್ಲ ಎಂದುಕೊಂಡು ಗಂಗೆಗೆ ದೇವತೆಯಾಗಿ ಸ್ವರ್ಗದಲ್ಲಿ ಸಂತೋಷವಾಗಿ ಓಡಾಡಿಕೊಂಡಿದ್ದ ನೀನು ಇಂದು ಭೂಲೋಕಕ್ಕೆ ಬಂದು ನನ್ನ ಸ್ಥಿತಿಯನ್ನು ನೋಡಿ ಹೀಯಾಳಿ ಹೀಯಾಳಿಸಿ ನಗುತ್ತಿರುವೆ. ಇನ್ನು ಮುಂದೆ ನೀನು ಸಹ ಈ ಭೂಮಿಯಲ್ಲಿ ನದಿಯಾಗಿ ಹರಿದುಕೊಂಡಿರು ಎಂದು ಶಾಪ ಕೊಟ್ಟು ಹೋದರು. ಪುಟ್ಟ ಹುಡುಗಿ ಗಂಗೆಗೆ ಬೇಜಾರಾಯಿತು. ಆದರೂ ತಾನು ಮಾಡಿದ್ದು ತಪ್ಪು ಎಂದು ತಿಳಿಯಿತು. ಏನೂ ಮಾಡಲು ತಿಳಿಯದೆ ಈ ವಿಷಯವನ್ನು ಬ್ರಹ್ಮದೇವರಿಗೆ ಹೇಳಿ, ನಿನಗೆ ಮಹರ್ಷಿಗಳು ಶಾಪ ಕೊಟ್ಟಂತೆ ಭೂಮಿಯಲ್ಲಿ ನದಿಯಾಗಿ ಒಂಟಿಯಾಗಿ ಹರಿಯುವುದು ನನಗೆ ಇಷ್ಟ ಇಲ್ಲ, ಏನಾದರೂ ಮಾಡಿ ಶಾಪಕ್ಕೆ ಪರಿಹಾರ ಕೊಡುವಂತೆ ಬ್ರಹ್ಮನಲ್ಲಿ ಬೇಡಿದಳು. ಆದರೆ ಋಷಿಗಳು ಶಾಪ ಕೊಟ್ಟ ಮೇಲೆ ಪರಿಹಾರ ಇಲ್ಲ. ಆದರೂ ಸಹ ಬ್ರಹ್ಮ ಪುಟ್ಟ ಹುಡುಗಿ ಗಂಗೆಯ ಮುಖ ನೋಡಿ ಸಂಕಟವಾಯಿತು. ಕೊನೆಗೆ ಗಂಗೆಗೆ ಒಂದು ಅವಕಾಶ ಕೊಡುವುದಾಗಿ ಹೇಳಿ, ನೀನು ಭೂಲೋಕದಲ್ಲಿ ನದಿಯಾಗಿ ಹರಿಯುವಾಗ ನಿನ್ನನ್ನು ನೋಡಲು ಸಾವಿರಾರು ಜನರು ಬರುತ್ತಾರೆ. ಅವರು ನಿನ್ನ ನೀರಿನಲ್ಲಿ ಸ್ನಾನ ಮಾಡಿ ಅವರು ಮಾಡಿದ ಪಾಪಗಳನ್ನು ತೊಳೆದುಕೊಳ್ಳುವಂತೆ ವರ ಕೊಡುತ್ತೇನೆ. ಇದರಿಂದ ನೀನು ಭೂಲೋಕದಲ್ಲಿ ಒಂಟಿಯಾಗಿ ಇರುವೆ ಎಂಬ ಭಾವ ನಿನಗೆ ಬರುವುದಿಲ್ಲ ಎಂದು ಬ್ರಹ್ಮ ಪರಿಹಾರ ಕೊಟ್ಟರು. ಬ್ರಹ್ಮನು ಹೇಳಿದಂತೆ ಗಂಗೆಯು ಒಪ್ಪಿಕೊಂಡು ಪುನಃ ದುರ್ವಾಸರಲ್ಲಿ ಬಂದು ಕ್ಷಮೆ ಕೇಳಿದಳು. ದುರ್ವಾಸರು ಪ್ರಸನ್ನರಾಗಿ ಬ್ರಹ್ಮನು ಹೇಳಿದಂತೆ ನೀನು ಭೂಲೋಕದಲ್ಲಿ ನದಿಯಾಗಿ ಹರಿಯುವೆ. ಭೂಲೋಕದಲ್ಲಿ ಮಾಡಿದ ಪಾಪವನ್ನು ಕಳೆದುಕೊಳ್ಳಲು ಜನರು ಪವಿತ್ರ ಗಂಗೆಯಲ್ಲಿ ಮುಳುಗಿ ಸ್ನಾನ ಮಾಡಿ ಪರಿಹರಿಸಿಕೊಳ್ಳುತ್ತಾರೆ. ಹಾಗೆ ಭೂಲೋಕ, ಪಾತಾಳಲೋಕ, ದೇವಲೋಕ ಹೀಗೆ ಮೂರು ಲೋಕಗಳಲ್ಲಿಯೂ ಪವಿತ್ರ ನದಿಯಾಗಿ ಹರಿಯುತ್ತಾ ಭೂಲೋಕದಲ್ಲಿ ಪಾಪನಾಶಿನಿ ಗಂಗೆಯಾಗಿ ಪ್ರಹರಿಸು. ನಿನ್ನಲ್ಲಿಗೆ ದೂರ ದೂರದಿಂದಲೂ ಸಾವಿರಾರು ಜನರು ಬರುತ್ತಾರೆ. ಯಾವಾಗಲೂ ನಿನ್ನ ದಡದಲ್ಲಿ ಜನರು ತುಂಬಿದ್ದು ಸ್ನಾನ ಮಾಡಿ ಶ್ರದ್ಧೆ ಭಕ್ತಿಯಿಂದ ನಿನ್ನನ್ನು ಆರಾಧಿಸಿ ಪದ ಪ್ರಾರ್ಥಿಸುತ್ತಾರೆ. ಹೀಗೆ ಜನಮನದಲ್ಲಿ ಪಾಪನಾಶಿನಿ ನದಿಯಾಗಿ ಹರಿಯುವೆ ಎಂದು ಹರಿಸಿದರು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಇದು ಪವಿತ್ರ ಗಂಗೆಗೆ ಶಾಪದ ಹಿಂದಿನ ಕತೆ. ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಾಧ್ಯವಾದಷ್ಟು ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.